ಎಲ್ಲರಿಗೂ ನಮಸ್ಕಾರ. ರೈತರು ಮಿಷಿನ್ ಖರೀದಿಸುವಾಗ ನಾವು ಯಾವ ಬಗೆಯ ಇಂಜಿನ್ನ ಮಿಷಿನ್ ಖರೀದಿಸಬೇಕು, ಪೆಟ್ರೋಲಾ ಅಥವಾ ಡೀಸೆಲ್ ಅನ್ನೋದು ಯಾವಾಗಲೂ ಆಲೋಚಿಸುವ ವಿಷಯವಾಗಿರುತ್ತದೆ. ಪೆಟ್ರೋಲ್ ಉತ್ತಮನ, ಡೀಸೆಲ್ ಉತ್ತಮನ ಅಂತ ನೋಡಿದ್ರೆ ಎರಡು ಮಿಷಿನ್ ಕೃಷಿ ಕೆಲಸಕ್ಕೆ ಉತ್ತಮವಾದದ್ದೇ. ಪೆಟ್ರೋಲ್ ಇಂಜಿನ್, ಡೀಸೆಲ್ ಇಂಜಿನ್ ತನ್ನದೇ ಆದ ಸಾಮರ್ಥ್ಯವನ್ನು ಹೊಂದಿದ್ದು ಕೆಲವು ವಿಷಯಗಳನ್ನ ತಿಳಿಸೋಕೆ ಇಚ್ಛಿಸ್ತೀನಿ. ಪೆಟ್ರೋಲ್ ಇಂಜಿನ್ನ ಸಾಮರ್ಥ್ಯಕ್ಕಿಂತ ಡೀಸೆಲ್ ಇಂಜಿನ್ನ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ಪೆಟ್ರೋಲ್ ಇಂಜಿನ್ ಹಗುರವಾದ ಭೂಮಿಗೆ ಉಪಯುಕ್ತವಾದರೆ ಡೀಸೆಲ್ ಇಂಜಿನ್ ಗಟ್ಟಿ ಭೂಮಿಗೆ ಹೆಚ್ಚು ಕೆಲಸಕ್ಕೆ ಉಪಯುಕ್ತವಾಗುತ್ತದೆ. ಪೆಟ್ರೋಲ್ ಇಂಜಿನ್ಗಿಂತ ಡೀಸೆಲ್ ಇಂಜಿನ್ನಲ್ಲಿ ಇಂಧನ ಬಳಕೆಯಲ್ಲಿ ಹೆಚ್ಚು ಸಮಯದವರೆಗೂ ಕೆಲಸ ಮಾಡಬಹುದು. ಪೆಟ್ರೋಲ್ ಇಂಜಿನ್ ನಿರ್ವಹಣೆ ವೆಚ್ಚಕ್ಕಿಂತ ಡೀಸೆಲ್ ಇಂಜಿನ್ ನಿರ್ವಹಣೆ ವೆಚ್ಚ ಹೆಚ್ಚಾಗಿರುತ್ತದೆ. ತುಂಬಾ ದಿನಗಳ ನಂತರನೂ ಪೆಟ್ರೋಲ್ ಇಂಜಿನ್ ಅನ್ನು ಸುಲಭವಾಗಿ ಸ್ಟಾರ್ಟ್ ಮಾಡಬಹುದು. ಆದರೆ ಡೀಸೆಲ್ ಇಂಜಿನ್ ಅನ್ನು ತುಂಬಾ ದಿನಗಳ ಕಾಲ ಉಪಯೋಗಿಸದೆ ಬಿಡುವ ಹಾಗಿಲ್ಲ. ಇಲ್ಲವಾದರೆ ಸ್ಟಾರ್ಟ್ ಮಾಡಲು ಕಷ್ಟಕರವಾಗುವುದು. ಹಾಗಾಗಿ ಮಿಷಿನ್ ಅನ್ನು ಕೃಷಿ ಭೂಮಿಗೆ ಕೃಷಿ ಕೆಲಸದ ಅನುಗುಣವಾಗಿ ರೈತರೇ ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಕಡಿಮೆ ಜಮೀನು ಹೊಂದಿರುವ ರೈತರು, ಉದಾಹರಣೆಗೆ ಎರಡರಿಂದ ಮೂರು ಎಕರೆ ಜಮೀನು ಹೊಂದಿರುವವರಿಗೆ ಪೆಟ್ರೋಲ್ ಇಂಜಿನ್ ಯಂತ್ರ ಸೂಕ್ತವಾದರೆ, ನಾಲ್ಕಕ್ಕಿಂತ ಹೆಚ್ಚು ಎಕರೆ ಜಮೀನು ಹೊಂದಿರುವ ರೈತರಿಗೆ ಡೀಸೆಲ್ ಇಂಜಿನ್ ಬಹಳ ಉಪಯುಕ್ತವಾಗುತ್ತದೆ. ಕೃಷಿ ಭೂಮಿಯ ನಿರಂತರ ಕೆಲಸಕ್ಕೆ ಡೀಸೆಲ್ ಇಂಜಿನ್ ಒಳ್ಳೆಯದು. ರೈತರಿಗೆ ಸಣ್ಣ ಜಮೀನು ಹೊಂದಿದ್ದು ಹಗುರ ಕೆಲಸ ಮಾಡಲು ಪೆಟ್ರೋಲ್ ಉತ್ತಮ. ದೊಡ್ಡ ಜಮೀನು ಹೊಂದಿದ್ದು ಹೆಚ್ಚು ಕೆಲಸ ಮಾಡಲು ಡೀಸೆಲ್ ಉತ್ತಮ. ನಿಮಗೆ ಯಾವುದು ಉತ್ತಮ, ಆಯ್ಕೆ ನಿಮ್ಮದೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಶೇರ್ ಮಾಡಿ, ರೈತರಿಗೆ ಮಾಹಿತಿ ನೀಡಿ ಹಾಗೂ ನಮ್ಮ ಕೃಷಿ ಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿ ಬಂಧು, ಹೇರೋಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ, ಬೆಂಗಳೂರು. ಧನ್ಯವಾದಗಳು.